ನಾಲ್ಕನೇ ರ್ಯಾಂಕ್ ಅನ್ನು ಪಡೆದುಕೊಂಡಿದ್ದಾರೆ. ಒಟ್ಟು ಆರ್ನೂರು ಅಂಕಗಳಲ್ಲಿ ಐನೂರ ತೊಂಬತ್ಮೂರು ಅಂಕಗಳನ್ನ ಪಡೆಯುವ ಮೂಲಕ ಸಾಧನೆಯನ್ನ ಮಾಡಿದ್ದಾರೆ. ಜಿಲ್ಲೆಗೆ ಇವರು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇವರು ಕನ್ನಡ ಮೀಡಿಯಂ ವಾಹಿನಿಯ ಪ್ರಧಾನ ಸಂಪಾದಕ ಹೊನ್ನಾಳಿ ಚಂದ್ರಶೇಖರ್ ಮತ್ತು ಹಿರಿಯ ವಕೀಲರಾದ ಪೂರ್ಣಿಮಾ ಅವರ ಪುತ್ರಿಯಾಗಿದ್ದಾರೆ. ಕನ್ನಡ ಮೀಡಿಯಂ ವತಿಯಿಂದ ಚುಕ್ಕಿ ಕೆಸಿ ಇವರಿಗೆ ಅಭಿನಂದನೆಗಳು. ಇನ್ನು ಈ ಸಾಧನೆ ಮಾಡಿರುವುದಕ್ಕೆ ಚುಕ್ಕಿ ಕೆಸಿ ಅವರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಜಾಸ್ತಿ ಬರುತ್ತೆ ಅಂದ್ಕೊಂಡಿದ್ದೆ. ಹಾಂ, ನೈಂಟಿ ಸಿಕ್ಸ್ ಇಲ್ಲ ನೈಂಟಿ ಸೆವೆನ್ ಬರುತ್ತೆ ಅಂದ್ಕೊಂಡಿದ್ದೆ. ಹಾಂ ಮ್ಯಾಮ್, ಕೊಡಿಸ್ತೀನಿ, ಪಕ್ಕಾ ಕೊಡಿಸ್ತೀನಿ
ನಂದು ನಂದು ಒಂಚೂರು ಹಿಂದೆ.
ಮ್ಯಾಮ್. ನಂಗೆ ಗೊತ್ತಿಲ್ಲ ನನ್ನ ನನ್ನ ರಿಸಲ್ಟ್.
ಇಲ್ಲಿ ಇಲ್ಲಿ.
ಕೆ ಸಿ ನಾನು D V S independent P U ಕಾಲೇಜಲ್ಲಿ ಆರ್ಟ್ಸ್ ಓದ್ತಾ ಇದ್ದಿದ್ದು. ನನಗೆ ಫೈವ್ ನೈಂಟಿ ತ್ರೀ ಬಂದಿದೆ ಫೈವ್ ನೈಂಟಿ ಸಿಕ್ಸ್ಗೆ. ಸ್ಟೇಟ್ಗೆ ಫೋರ್ತ್ ರ್ಯಾಂಕ್ ಆಗಿ ಬಂದಿದ್ದೀನಿ. ನನ್ನ ಅಪ್ಪನ ಹೆಸರು ಹೊನ್ನಾಳಿ ಚಂದ್ರಶೇಖರ್, ಅಮ್ಮನ ಹೆಸರು ಎಚ್ ಎಂ ಪೂರ್ಣಿಮಾ. ನಾನು ಇವರಿಬ್ಬರಿಗೂ thanks ಹೇಳಬೇಕು ಮತ್ತು ಫಸ್ಟ್ ಇನ್ಸ್ಟಿಟ್ಯೂಷನಿಗೆ thanks ಹೇಳಬೇಕು. ಡಿ ವಿ ಎಸ್ಸಿಂದು ಪ್ರಿನ್ಸಿಪಲ್ ಆಗಿರ್ಬೋದು ಅಥವಾ ಫ್ಯಾಕಲ್ಟಿ ಆಗಿರ್ಬೋದು, ಎಲ್ಲರೂ ನಂಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ನಂಗೆ ಎಕ್ಸ್ಪೆಕ್ಟೇಷನ್ ಇತ್ತು ಸ್ಟೇಟ್ ರ್ಯಾಂಕ್ ಬರ್ತೀನಿ ಅಂತ, ಆದರೆ ಫೋರ್ತ್ ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು five ninety three five ninety four marks expectation ಇತ್ತು, ಆದರೆ ಆ ಮಾರ್ಕ್ಸ್ ಫೋರ್ತ್ ರ್ಯಾಂಕ್ ಬರುತ್ತೆ ಅಂದ್ಕೊಂಡಿಲ್ಲ. ಮೋಸ್ಟ್ಲಿ ಏಯ್ತ್ ನೈನ್ತ್ ಆ ಥರ ಏನಾದ್ರು ಬರುತ್ತೆ. ಸ್ಟೇಟ್ ರ್ಯಾಂಕ್ ಬರ್ತೀನಿ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ಕ್ಸ್ ಬಂದು ಸೊ ಸಾರಿ ಎಕ್ಸಾಮ್ ಮುಗಿಸ್ಕೊಂಡು ಬಂದಾಗೆ ಎಕ್ಸ್ಪೆಕ್ಟೇಷನ್ ಇತ್ತು.
ಯಾಕೆ ಆರ್ಟ್ಸೇ ತೊಗೊಂಡಿದ್ದು?
ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ ನಾ ಕಾನ್ಸಂಟ್ರೇಟ್ ಮಾಡಬೇಕು ಮತ್ತು ನನಗೆ ಆರ್ಟ್ಸಿನ ಎಲ್ಲ ಸಬ್ಜೆಕ್ಟ್ ಹಿಸ್ಟ್ರಿ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು ಭಾಳ ಇಷ್ಟ. ಅದಕ್ಕೆ ಟೆಂತ್ ಆದಮೇಲೆ ಆರ್ಟ್ಸೇ ತೊಗೋಬೇಕು ಅಂತೇಳಿ ಆರ್ಟ್ಸ್ ತೊಗೊಂಡು ಶಿವಮೊಗ್ಗದ ಬೆಸ್ಟ್ ಕಾಲೇಜ್ ಅಂತ ಆವಾಗ ರಿಸರ್ಚ್ ಮಾಡಿದಾಗ ಡಿ ವಿ ಎಸ್ ಆಯಿತು. ಇವಾಗೂ ಡಿ ವಿ ಎಸ್ ಇದೆ, ಯಾವಾಗಲೂ ಡಿ ವಿ ಎಸ್ ಇರುತ್ತೆ. ಅಲ್ಲಿ ಅಡ್ಮಿಷನ್ ತಗೊಂಡು ನಾನು ಅಲ್ಲೇ ಓದಿದ್ದು ಆರ್ಟ್ಸ್. ನನಗೆ
ಪ್ರಿಪ್ರೇಷನ್ಸ್ ಹೆಂಗಿತ್ತು?
ಪ್ರಿಪ್ರೇಷನ್ ಅಂತ ಅಂದರೆ ನಾವು ಅಷ್ಟು ತಲೆ ಕೆಡ್ಸ್ಕೊಂಡೇನು ಓದ್ತಾ ಇಲ್ಲ. ಅವತ್ತಿಂದ ಅವತ್ತು ಪಾಠ ಮುಗಿಸ್ಕೊಳ್ತಾ ಇದ್ವಿ. ಎಲ್ಲರೂ ಗ್ರೂಪ್ ಇತ್ತು ಕಾಲೇಜಲ್ಲಿ, ಎಲ್ಲ ಡಿಸ್ಕಸ್ ಮಾಡ್ಕೊತಾ ಟೀಚರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡ್ಕೊಂಡು ಮಾಡ್ತಿದ್ವಿ. ಡೈಲಿ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಓದ್ತಾ ಇದ್ದಿದ್ದು. ನಾನು ಕಾ ಎಂಟ್ರೆನ್ಸ್ ಎಕ್ಸಾಮಿಗೆ ಕೂಡ ಪ್ರಿಪೇರ್ ಆಗ್ತಿದ್ದೆ. ಆದರೂ ಕ್ಲಾಟ್ ಮತ್ತು ಕಾಲೇಜ್ ಮಧ್ಯೆ ಸ್ಟ್ರಗಲ್ ಮಾಡ್ಕೊಂಡು ಡಿಸೆಂಬರ್ ತನಕ ಅಷ್ಟು ನನ್ನ ಕಾಲೇಜ್ ಬಗ್ಗೆ ಅಷ್ಟು ಓದಿರಲಿಲ್ಲ. ಡಿಸೆಂಬರ್ ಆದಮೇಲೆ ಪ್ರಿಪ್ರೇಟ್ರಿ ಎಕ್ಸಾಮ್ ಸ್ಟಾರ್ಟ್ ಆಯಿತು. ಅಟ್ಲೀಸ್ಟ್ ಒಂದು ತ್ರೀ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಮಾಡಿದರು. ಆ ಮೂರು ಪ್ರಿಪ್ರೇಟ್ರಿ ಎಕ್ಸಾಮಿಂದ ನಾನು ಏನೇನು ಮಿಸ್ಟೇಕ್ ಆಗ್ತಿದೆ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಅದನ್ನು ರೆಕ್ಟಿಫೈ ಮಾಡ್ಕೊಳಕ್ಕೆ ಹೆಲ್ಪ್ ಆಯಿತು. ನನಗೆ ಮುಂಚೆಯಿಂದನೂ ಆರ್ಟ್ಸ್ ಓದಬೇಕು ಅಂತ ಇಷ್ಟ ಆಯಿತು. ನಾನು next U P S C exam ತೊಗೋಬೇಕು ಅಥವಾ ಒಂದು ಜಡ್ಜ್ ಆಗಬೇಕು, I A S ಆಗಬೇಕು ಅಂತ ಭಾಳ ಇಷ್ಟ ಇದೆ. ಅದೇ ಫಿಫ್ತಿಂದನೂ ಅದೇ ಇಂಟ್ರೆಸ್ಟ್ ಇರೋದು. ನಾನು ಸೈನ್ಸಿಗೆ ಸೈನ್ಸ್ ಮ್ಯಾಥ್ಸ್ ಇಂಟ್ರೆಸ್ಟ್ ಇರಲಿಲ್ಲ ಅಂತಲ್ಲ, ಎಲ್ಲ ಸಬ್ಜೆಕ್ಟ್ ನನಗೆ ಲ್ಯಾಂಗ್ವೇಜ್ ಬಿಟ್ಟು ಕೋರ್ ಸಬ್ಜೆಕ್ಟ್ಸ್ ಎಲ್ಲ ಇಷ್ಟನೇ ಇತ್ತು. ಹಾಗಾಗಿ ಬೇಡ, ನಾನು ಆರ್ಟ್ಸ್ ತೊಗೊಂಡೆ ಅಂದರೆ ನೆಕ್ಸ್ಟ್ ನಂಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು ಅಥವಾ ನಾನು B A L L B degree ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ಡಿಗ್ರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಆರ್ಟ್ಸೇ ತೊಗೊಂಡಿದ್ದು.
ಈಗ ಖುಷಿಯಾಗಿದ್ದೀರಾ?
ಹಾಂ, ಭಾಳ ಖುಷಿಯಾಗಿದೆ.
ಯಾವ ಥರ ಫೀಲ್ ಮಾಡ್ತೀರಿ?
ನಾನು ಫಸ್ಟು ಮಾರ್ಕ್ಸ್ನ ನೋಡಿರಲಿಲ್ಲ.
ಹಿಂದೂ ಪೇಪರಿಂದ ಕಾಲ್ ಬಂತು, ಫೈವ್ ನೈಂಟಿ ತ್ರೀ ಆಗಿದೆ, ಸ್ಟೇಟ್ ರ್ಯಾಂಕ್ ಬಂದಿದ್ದೀರಾ ಅಂತ. ನನಗೆ ಅವಾಗೆ ಓ ಮಾರ್ಕ್ಸ್ ನಂಗೆ ಇಷ್ಟೊಂದು ಬಂದಿದೆ, ಆಮೇಲೆ ಯಾವ್ಯಾವ ಸಬ್ಜೆಕ್ಟ್ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ನೋಡಿದ್ರೆ ಫುಲ್ ಸರ್ವರ್ ಬ್ಯುಸಿಯಾಗಿ ಇವಾಗ ಒಂದು ಕ ಹತ್ತು ನಿಮಿಷ ಆಯ್ತು ಅಷ್ಟೇ ನೋಡಿ ಎಷ್ಟೆಷ್ಟು ಮಾರ್ಕ್ಸ್ ಬಂತು. ನಾನು ನನಗೆ ಸಲ್ಸ್ಕೊತೀನಿ ನನ್ನ ಹಾರ್ಡ್ ವರ್ಕ್, ನನ್ನ ಇಲ್ಲ ಅಂತಿಲ್ಲ, ಪೇರೆಂಟ್ಸ್ ಅಥವಾ ಆಗಿರ್ಬೋದು ಅಥವಾ ಅಮ್ಮ ಅಜ್ಜಿ ಅಣ್ಣ, ಕಾಲೇಜಿಂದನೂ ಭಾಳ ಸಪೋರ್ಟ್ ಎಲ್ಲ ಇದೆ, ಹೆಲ್ಪ್ ಎಲ್ಲ ಮಾಡಿದ್ದಾರೆ. ಬಟ್ ಕೊನೆಗೆ ಏನೇ ಆಗಿದ್ರು ನನ್ನ ಹಾರ್ಡ್ ವರ್ಕ್ ಆಗಿರ್ಬೋದು ಅಥವಾ ನನ್ನ ಆ ಒಂದು ಎಕ್ಸಾಮ್ ಟೈಮಲ್ಲಿ ನಾನು ಎಷ್ಟು ರೈಟ್ ಮೈಂಡೆಡ್ ಇದ್ದೆ, ನಾನು ಎಷ್ಟು ಕಾಮ್ ಆಗಿದ್ದೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ನನ್ನ ಹಾರ್ಡ್ ವರ್ಕಿಗೆ ಸಬ್ಮಿಟ್ ಮಾಡ್ತೀನಿ.